ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಚುರ್ಮರಿ ವಡ ತೊಗೊಂಬಂದೀನಿ ರೀ. ಹೆಂಗೆ ಮಾಡೋದು ಅಂಥೇಳಿ ಈಸಿಯಾಗಿ ಮಾಡ್ಬೋದು ರೀ. ಮಸ್ತ್ ಕ್ರಿಸ್ಪಿ ಆಗಿರ್ತೈತೆ ರೀ. ಒಂದು ಸತ ತಿಂದ್ರೆ ಬಿಡಲ್ರಿ, ಪದೇ ಪದೇ ಮಾಡ್ಕೊತಿಂತೀರಿ, ಅಷ್ಟು ಮಸ್ತಾಗಿರ್ತೈತೆ ರೀ. ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿರ್ತೈತೆ ರೀ. ಇದು ಹೆಂಗೆ ಮಾಡೋದು ಅಂಥೇಳಿ ರೆಸಿಪಿನ ನಿಮ್ಗೆ ತೋರಿಸ್ಕೊಡ್ತೀನಿ ರೀ ಇವತ್ತು. ಬರ್ರಿ, ಇಲ್ಲೊಂದು ಬುಟ್ಟಿ ತೊಗೊಂಡೀನಿ ರೀ. ಆ ಬುಟ್ಟಿಗೆ ಚುರ್ಮರಿ ತೊಗೊಂಡೀನಿ ರೀ, ಎರಡು ಕಪ್ ಆಗುವಷ್ಟು. ಇದು ಬೆಳಗಾವಿ ಚುರ್ಮರಿ ಅಂತಾರಲ್ರಿ, ಅದು ಕಡಲೆಪುರಿ ಅಂತಾರ್ರಿ. ನಾವು ಈಗ ಈ ಚುರ್ಮರಿಗೆ ಬೆಳಗಾವಿ ಚುರ್ಮರಿ ಅಂತೀವಿ. ಎರಡು ಕಪ್ ಆಗೋಷ್ಟು ತೊಗೊಂಡೀನಿ. ಮತ್ತು ನೀರು ಹಾಕಿ ಇದನ್ನು ನೀಟಾಗಿ ತೊಳ್ಕೊತೀನಿ ರೀ. ತೊಳೆದು ಇದನ್ನು ಹಿಂಡಿ ಒಂದು ಸಾನ್ಗಿ ಒಳಗೆ ನೀರು ಇಳಿ ಮಟನು ಇಟ್ಕೋತೀನಿ ರೀ. ಮೆತ್ತಗಾಗಬೇಕ್ರಿ ಸ್ವಲ್ಪ ಇದು. ಇಲ್ಲೊಂದು ಸಾನ್ಗಿ ತೊಗೊಂಡೀನಿ ರೀ, ಅದಕ್ಕೆಲ್ಲ ಹಿಂಡಿ ನೀಟಾಗ ಇನ್ನೊಂದು ಸ್ವಲ್ಪ ನೀರಿನ ಅಂಶ ಏನೇ ಇದ್ರಿ ಇಳಿದು ಬಿಡ್ತೈತ್ರಿ. ಸೊ ಇನ್ನೊಂದು ಪಾತ್ರೆ ಒಳಗೆ ರೀ ಒಂದು ಸಣ್ಣ ಕಪ್ ಆಗುವಷ್ಟು ರವೆ ತೊಗೊಂಡೀನಿ ರೀ. ಇದು ಸಣ್ಣ ಕಪ್ ರೀ. ಈ ಚುರುಮರಿ ಏನು ತೊಗೊಂಡು ಅದ್ರದ್ದು ಮೂರನೇ ಭಾಗ ಅಂತೀವಲ್ಲ ಅಷ್ಟೇ ತೊಗೊಂಡೀನಿ ರೀ. ಸಣ್ಣ ಕಪ್ ಆಗುವಷ್ಟು ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ನೀವು ಬಜ್ಜಿ ಹಿಟ್ಟು, ಕಡ್ಲೆ ಹಿಟ್ಟು ಏನಂತೀರಲ್ಲ ಅದು ರೀ. ತೊಗೊಂಡು ಇದನ್ನು ಎರಡು ಕೂಡ ಮಿಕ್ಸ್ ಮಾಡಿ ಕಲಸ್ಕೊತೀನಿ ರೀ. ಸ್ವಲ್ಪ ನೀರು ಹಾಕ್ಬೇಕು ರೀ, ಭಾಳ ನೀರು ಹಾಕ್ಬಾರ್ದು ರೀ. ಒಂದು ಅರ್ಧ ಕಪ್ ಹಾಕಿದ್ರೆ ಭಾಳ ಆಗತ್ತೆ ರೀ, ಅಷ್ಟ್ರೊಳಗೆ ಕೂಡುತ್ತೆ ರೀ ಇದು. ಅದನ್ನು ನೋಡಿಕೊಂಡು ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಅಳತಿ ಕ್ವಾಂಟಿಟಿ ಒಳಗೆ ತೊಗೋಬೋದು ರೀ. ನಾನು ಕಡ್ಮೆ ಇದ್ರೊಳಗೆ ನೋಡಿ ತೊಗೊಂಡೀನಿ ರೀ. ಇದನ್ನು ಕಲಿಸಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ನೆನೆಯಾಕ ಬಿಡ್ತೀನಿ ರೀ. ಅದಕ್ಕೊಂದು ಪ್ಲೇಟ್ ಮುಚ್ಚಿಟ್ಕೊಂಡೀನಿ ರೀ, ಇದು ನೆನಿಲಿ ಅಂಥೇಳಿ. ಈ ಕಡೆ ಸೈಡಿಗೆ ಚಟ್ನಿ ಮಾಡೋಕೆ ರೆಡಿ ಮಾಡ್ಕೋತೀನಿ ರೀ. ಈ ವಡಾಕೆ ಎಷ್ಟು ಬೇಕಲ್ರಿ ಅಷ್ಟು ಮಾಡ್ಕೊಂಡೀನಿ ನಾ ಚಟ್ನಿನ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡೀನಿ. ಒಂದು ಚಮಚ ಆಗುವಷ್ಟು ಶೇಂಗಾ ರೀ, ಎರಡು ಚಮಚ ಆಗುವಷ್ಟು ಪುಟಾಣಿ ತೊಗೊಂಡೀನಿ ರೀ. ಹುರ್ಗಡ್ಲೆ ಪುಟಾಣಿ ಏನಂತಾರಲ್ರಿ ಅದು ರೀ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಒಂದು ಅರ್ಧ ಇಂಚು ಅಲ್ಲ ರೀ, ಶುಂಠಿ, ಹಸಿ ಶುಂಠಿ ಅಂತಾರಲ್ಲ ಅದು ರೀ. ಒಂದು ದೊಡ್ಡದು ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಖಾರ ಇರ್ತೈತಂತ ನೋಡಿ. ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡಿ ಇಟ್ಕೋತೀನಿ ರೀ ಸಣ್ಣಗೆ. ನೋಡಿರಿ, ಈ ಥರ ಸಣ್ಣಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈ ಕಡೆ ಹಿಟ್ಟು ನೆಂದೈತ್ರಿ ಇದು. ಚಲೋ ತೆಂಗ ರವೆ ಎಲ್ಲನೂ ಕೂಡ ಮೆತ್ತಗಾಗೈತ್ರಿ. ಅದಕ್ಕೆ ಚುರ್ಮರಿ ಹಾಕ್ತೀನಿ ರೀ. ಇದಕ್ಕೆ ಒಂದೆರಡು ಆಗುವಷ್ಟು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಒಂದು ದೊಡ್ಡದು ಸೈಜು ಉಳ್ಳಾಗಡ್ಡಿನೂ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದು ಅಲ್ಲನ ಹಸಿ ಶುಂಠಿನ ತುರಿದು ಬಿಟ್ಟು ಇಟ್ಕೊಂಡೀನಿ ರೀ, ಅದು ಹಾಕ್ಕೊಂಡೀನಿ ರೀ ಒಂದು ಅರ್ಧ ಚಮಚ ಆಗುವಷ್ಟು. ಸಣ್ಣಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡೀನಿ. ಒಂದು ಎರಡು ಮೂರು ಮೆಣಸಿನ್ಕಾಯಿ ನೀವು ಹಾಕ್ಕೋಬೋದು ನೋಡ್ಕೊಂಡು ಖಾರಕ್ಕೆ ಅನುಗುಣವಾಗಿ. ಕರಿಬೇವು ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಚಿಲ್ಲಿ ಫ್ಲೇಕ್ಸು ಅದು ಹಾಕ್ಕೋತೀನಿ ರೀ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿ, ಸಣ್ಣ ಚಮಚಲೆ ಒಂದು ಅರ್ಧ ಚಮಚದಷ್ಟು ಅಜ್ವಾನ ಅಂತೀವಲ್ರಿ, ಓಂಕಾಳು ಅಜ್ವಾನ, ಅದನ್ನು ಹಾಕ್ಕೊಂಡೇನಿ ರೀ. ಅರ್ಧ ಚಮಚದಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗ ಎಲ್ಲ ಹಾಕಿದ್ದನ್ನು ಅದು ಕರೆಕ್ಟ್ ಉಪ್ಪು ಖಾರ ಹಿಡಿಯೋಂಗೆ ನೀಟಾಗಿ ಕಲಸ್ಕೋಬೇಕ್ರಿ ಇದನ್ನ. ಇದಕ್ಕೇನು ನೀರು ಹಾಕುವಂಥ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಫಸ್ಟಿಗೆ ನಾವು ರವದೊಳಗೆ ಹಿಟ್ಟದೊಳಗೆ ನೀರು ಹಾಕಿ ಕಲಸಿರ್ತೀವಲ್ರಿ, ಅದ ಇದು ಬರಬ್ಬರಿ ಆಗತ್ತೆ ರೀ. ಇದಕ್ಕೆ ಮತ್ತೆ ನೀರು ಹಾಕಿದ್ರೆ ಅಳಕಾಗ್ತೈತೆ, ನಮ್ಗೆ ವಡೆ ಮಾಡೋಕೆ ಬರುವುದಿಲ್ಲ ರೀ. ಈಗ ಎಲ್ಲ ಕಲಸಿಟ್ಕೊಂಡಿದ್ದು ಹಿಟ್ಟು ಈ ರೀತಿ ಒಳಗೆ ರೆಡಿ ಆಗೈತ್ರಿ. ಈ ಅಳತಿ ಒಳಗಿದ್ರೆ ಸಾಕ್ರಿ, ಭಾಳ ಅಳಕ್ನೂ ಇರಬಾರ್ದು, ಭಾಳ ಗಟ್ಟಿ ಆದ್ರೂ ಕೂಡ ಚಲೋ ತೆಂಗ ಬೇಯಕ್ಕೂ ಇದು ಆಗೋದಿಲ್ಲ ರೀ. ಅದಕ್ಕೋಸ್ಕರ ಈ ರೀತಿ ಯಾವ ಶೇಪ್ ಬೇಕಲ್ರಿ ನಿಮ್ಗೆ ಆ ಶೇಪ್ ಮಾಡ್ಕೊಬೋದು. ನಾ ಇಲ್ಲಿ ರೌಂಡಾಗ ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ಇತ್ತ ಫುಲ್ ದಪ್ಪು ಅಲ್ಲ, ಫುಲ್ ತೆಳುನೂ ಅಲ್ಲ, ಆ ಲೆಕ್ಕದೊಳಗೆ ನಾನು ತಟ್ಟಿಟ್ಕೊಂಡೀನಿ ರೀ. ರೌಂಡ್ ಶೇಪ್ ಒಳಗೆ ಒಂದು ಅಳತಿ ಒಳಗೆ ಮಾಡಿ ಎಲ್ಲನೂ ಕೂಡ ರೆಡಿ ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ನಾನು ಮಾಡಿಟ್ಕೊಂಡೀನಿ ರೀ. ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ರೀ, ಕಾದೈತ್ರಿ. ಮೀಡಿಯಮ್ ಲೆವೆಲ್ದಾಗ ಇಟ್ಕೋಬೇಕ್ರಿ ಎಣ್ಣೆನೂ ಕೂಡ, ಫುಲ್ ಜೋರೂ ಇಟ್ಕೊಬಾರ್ದು, ಫುಲ್ ಕಡಿಮೆನೂ ಇಟ್ಕೋಬಾರ್ದು. ಅವನಷ್ಟು ಹಾಕಿ ತೋರಿಸ್ತೀನಿ ರೀ. ಮಸ್ತ್ ಟೇಸ್ಟ್ ಆಗಿರ್ತೈತೆ ರೀ. ಈ ಮಳೆಗಾಲದಾಗ ಚಹಾ ಜೋಡಿ ಸಂಜೆ ಮುಂದೆ ತಿನ್ನಕಂತೂ ಭಾರಿ ಕಾಂಬಿನೇಷನ್ ರೀ. ಚಹಾ ಕುಡಿ ಮುಂದೆ ತಿನ್ನಾಕಂತ ಹೇಳ್ಬೋದು ರೀ. ಸಣ್ಣ ಹಸಿವಾದಾಗೂ ಕೂಡ ಇದನ್ನು ಮಾಡ್ಕೋಬೋದು ರೀ. ಒಂಥರ ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ಕೊತ ಇದ್ದಾಗ ನಮಗೂ ಒಂಥರ ಏನೋ ಮನೆಯೊಳಗೆ ತಿನ್ನೋರಿಗೆ ಒಂಥರ ಖುಷಿ ಆಗುತ್ತಲ್ರಿ, ಮಕ್ಕಳಿಗೆ ಖುಷಿ ಆಗುತ್ತೆ, ಏನೋ ಡಿಫ್ರೆಂಟಾಗಿ ಮಾಡ್ಯಾರ ನಮ್ಮ ಮಮ್ಮಿ ಅಂಥೇಳಿ. ಅವಾಗ ನಾವು ಈ ಥರ ಮಾಡಿನೂ ಮಕ್ಕಳಿಗೆ ಕೊಡ್ಬೋದು ರೀ. ಇದು ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಈ ರೀತಿ ಎಲ್ಲನೂ ಹೊಳಸಿ ಹಾಕೋತೇನೆ ರೀ. ನೋಡಿರಿ, ಎಲ್ಲನೂ ಒಂದೇ ಅಳತಿ ಒಳಗೆ ಸಣ್ಣ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಫುಲ್ ಜೋರು ಆಗಬಾರ್ದು, ಒಳ ಮ್ಯಾಲೆ ಕೆಂಪಾಗ್ಬಿಡ್ತಾವೆ, ಒಳಗಡೆ ಎಲ್ಲ ಬೆಂದಿರಂಗೆ ಇಲ್ರಿ. ಮೀಡಿಯಮ್ ಲೆವೆಲ್ದಾಗ ಇಟ್ಕೊಂಡ್ರೆ ಒಳಗೂ ಕೂಡ ಮೆತ್ತಗೆ ಚಲೋ ಆಗಿರ್ತೈತೆ ರೀ. ಈ ಥರ ಅಷ್ಟೂ ಎಲ್ಲನೂ ಬೇಯಿಸಿಟ್ಕೋತೀನಿ ರೀ ನಾನು. ಭಾರಿ ಕುರು ಕುರು ಅಂತ ಭಾಳ ಕ್ರಿಸ್ಪಿಯಾಗಿರ್ತೈತೆ ರೀ, ಅಷ್ಟು ಟೇಸ್ಟು ಕೂಡ ಆಗಿರ್ತೈತೆ ರೀ. ಇವೆಲ್ಲ ಕೂಡ ಚಲೋ ತೆಂಗ ಮಸ್ತಾಗಿ ಬೆಂದವ್ರಿ. ಈಗ ನೋಡಿರಿ, ನೀವು ಶಾಲು ಫ್ರೈ ಅಂತಾರಲ್ಲ ಆ ರೀತಿನೂ ಮಾಡ್ಕೋಬೋದು ರೀ. ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಇದನ್ನು ಫುಲ್ ಫ್ರೈ ಮಾಡ್ಕೊಂಡೇನಿ ರೀ. ನೋಡಿರಿ, ಎಲ್ಲನೂ ಕೂಡ ತೆಗೆದಿಟ್ಕೋತೀನಿ. ಎಷ್ಟು ಸೌಂಡ್ ಕ್ರಿಸ್ಪಿ ಆಗೈತಂದ್ರೆ ನಿಮ್ಮೂರು ತೋರಿಸ್ತೀನಿ ರೀ ನಾನು. ನೋಡಿರಿ, ಕಲರ್ಫುಲ್ಲಾಗಿ ಬಂದೈತ್ರಿ. ಎಲ್ಲ ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದ ಎಣ್ಣೆಲೆ ಸ್ವಲ್ಪ ಒಗ್ಗರಣೆ ಹಾಕೋತೀನಿ ರೀ. ಚಮಚದೊಳಗೆ ನಾನು ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕೋತೀನಿ ರೀ. ಚಟ್ನಿಗೂ ಕೂಡ ಚಟ್ನಿನೂ ಮಸ್ತ್ ಕಾಂಬಿನೇಷನ್, ನೀವು ಸಾಸ್ ಕೂಡ ಯೂಸ್ ಮಾಡ್ಬೋದು ರೀ.
ನಮ್ಮ ಚುರುಮುರಿ ವಡೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದೈತ್ರಿ. ಈ ಥರ ಒಳಗೂ ಕೂಡ ಸಾಫ್ಟ್ ಆಗಿರ್ತೈತ್ರಿ, ಮ್ಯಾಲೆ ಕ್ರಿಸ್ಪಿ ಆಗಿರ್ತೈತ್ರಿ. ಒಂದ್ಸತ ನೀವು ಮನೆಯೊಳಗೆ ಈ ರೆಸಿಪಿನ ಟ್ರೈ ಮಾಡಿರಿ, ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ ರೀ. ಮಸ್ತಾದ ರೆಸಿಪಿ, ಹೊಸ ಹೊಸ ರೆಸಿಪಿಗೆ ಇನ್ನೂ ಕೂಡ ಹಾಕ್ತೀನಿ ರೀ. ಮತ್ತು ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.